ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಡಾಕ್ಟರ್ ಜಗದೀಶ್ ಎಂಎಸ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಲಗ್ಗೆರೆ ನಾರಾಯಣ ಸ್ವಾಮಿಗಳು ಆಗಮಿಸಿ ಎಲ್ಲರಿಗೂ ಕೂಡ ಯೋಗದ ಮಹತ್ವವನ್ನ ತಿಳಿಸಿಕೊಟ್ಟು ಎಲ್ಲರಿಗೂ ವಿಶ್ವ ಯೋಗ ದಿನದ ಶುಭಾಶಯಗಳನ್ನ ತಿಳಿಸಿದರು. 10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನವನ್ನ ಪತಂಜಲಿ ಯೋಗ ಕೇಂದ್ರದ ವತಿಯಿಂದ ಡಾಕ್ಟರ್ ಜಗದೀಶ್ ಎಂಎಸ್ ರವರ ನೇತೃತ್ವದಲ್ಲಿ ಆಚರಿಸಲಾಯಿತು.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳನ್ನ ನಾಡಿನ ಸಮಸ್ತ ಜನತೆಗೆ ಹೇಳ್ತಾ, ನಮ್ಮ ಭಾಗದಲ್ಲಿ ಪತಂಜಲಿ ಯೋಗ ಕೇಂದ್ರ ಮತ್ತೆ ಅವರ ಬಹಳಷ್ಟು ಅಂಗಸಂಸ್ಥೆಗಳು ಸೇರಿ ತುಂಬಾ ಕಡೆ ಯೋಗ ಕೇಂದ್ರಗಳನ್ನ ನಡೆಸ್ತಾ ಇದ್ದಾರೆ. ಜಗದೀಶ್ ಅವರು ಇರ್ಬೋದು, ರಾಘವ ರೆಡ್ಡಿ ಅವರು ಇರ್ಬೋದು, ಸುಲೋಚನಾ ಅವರು ಇರ್ಬೋದು, ಸಹೋದರಿ ಸಹೋದರಿ ವಿಜಯ್ ಅವರು ಇರ್ಬೋದು, ನಮ್ಮ ಇನ್ನೊಬ್ರು ಸಹೋದರಿ ಆಶಾ ಅವರು, ಎಲ್ಲರೂ ಸಹ ನಮ್ಮ ಭಾಗದಲ್ಲಿ ಯೋಗಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಇವತ್ತು ನಾನು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಬಹಳ ಸಂತೋಷ ಆಯಿತು. ನಾನು ಯೋಗದ ಮಹಿಮೆಯನ್ನ, ಆ ಶಕ್ತಿಯನ್ನ ಕಣ್ಣಾರ ಕಂಡಿದ್ದೀನಿ. ನನ್ನ ಶ್ರೀಮತಿಯವರಿಗೆ ಬೆನ್ನು ಮೂಳೆ, ಸ್ಪೈನಲ್ ಕಾರ್ಡ್ ತೊಂದರೆ ಇದ್ದಿದ್ರಿಂದ ಅವರಿಗೆ ದೊಡ್ಡ ಹಾಸ್ಪಿಟಲ್ ಎಕ್ಸಸೈಸ್ ಮಾಡಿಸಿದ್ರು. ಧರ್ಮಸ್ಥಳ ಆರೋಗ್ಯ ಕೇಂದ್ರದಲ್ಲಿ 15 ದಿವಸ ಅಲ್ಲೇ ಉಳಿದಿದ್ರು. ಅಲ್ಲಿನೂ ಅವರಿಗೆ ಟ್ರೀಟ್ಮೆಂಟ್ಗಿಂತ ಈ ಯೋಗವನ್ನೇ ಹೆಚ್ಚಾಗಿ ಮಾಡಿಸಿದ್ರು. ಇವತ್ತು ಸ್ವಲ್ಪ ಮಟ್ಟಿಗೆ ಆರಾಮಾಗಿ 3 ವರ್ಷ ಆಯ್ತು. ಇವತ್ತೆಲ್ಲ ಕಡೆ ಆರಾಮಾಗಿ ಓಡಾಡ್ತಿದ್ದಾರೆ, ರೆಸ್ಟ್ ಮಾಡ್ತಿದ್ದರು. ಜೊತೆಗೆ ನನ್ನ ಸ್ನೇಹಿತರು ದೇವದಾಸ್ ಅಂತ ಅವರು ಸಹ ಕಾರ್ಪೊರೇಟ್ರು, 400 ಇದ್ದಂತ ಶುಗರ್ ಅನ್ನು ನಾರ್ಮಲ್ ಮಾಡ್ಕೊಂಡಿದ್ರು. 6-7 ವರ್ಷದಿಂದ ಸತತವಾಗಿ ಯೋಗ ಮಾಡಿ ಒಂದು ದಿವಸನೂ ಯಾವುದೇ ಕೆಲಸಕ್ಕೆ ಬಂದರೂ ಅವರ ಯೋಗವನ್ನ ಬಿಡೋದಿಲ್ಲ. ಇದು ಇವತ್ತಿನ ಜಾಗತಿಕ ಮಟ್ಟದಲ್ಲಿ ಜನರಿಗೆ ಗೊತ್ತಿರಲಿಲ್ಲ. ಇವತ್ತು ಭಾರತಕ್ಕೆ ಕೆಲವೇ ಋಷಿಮುನಿಗಳಿಗೆ, ಸಾಧಕರಿಗೆ ಮಾತ್ರ ಆಗಿದ್ದ ಯೋಗ ಜನಸಾಮಾನ್ಯರ ಯೋಗ ಆಗಿದೆ. ಪ್ರಪಂಚದ ನಾನಾ ದೇಶಗಳಲ್ಲಿ ಯೋಗವನ್ನು ಮಾಡಿಕೊಂಡು ಅವರ ಆರೋಗ್ಯವನ್ನ ಉಳಿಸ್ಕೊಂತ ಇದ್ದಾರೆ. ಭಾರತದ ಸಂಸ್ಕೃತಿ, ಪರಂಪರೆಗಳು ಹಿಂದಿನಿಂದ ನಡ್ಕೊಂಬಂದಂಥದ್ದು ಇವತ್ತು ವಿಶ್ವಕ್ಕೆ ಬೇಕಾಗಿದೆ.
10ನೇ ವರ್ಷದ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳನ್ನು ಕೋರ್ತಾ, ಈ ಒಂದು ಯೋಗ ದಿನವನ್ನು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅಂತ ಹೇಳಿ ವಿಶೇಷ ಒಂದು ಥಾಟನ್ನು ಇಟ್ಕೊಂಡು ನಾವೊಂದು ಈ ಯೋಗ ದಿನವನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ನಮ್ಮ ಲಗ್ಗೆರೆಯಲ್ಲಿ ಕಳೆದ 3-4 ವರ್ಷಗಳಿಂದ ವಿಭಿನ್ನವಾಗಿ ಆಚರಣೆಯನ್ನು ಮಾಡ್ತಾ ಬಂದಿದ್ದೀವಿ. ಪತಂಜಲಿ ಯೋಗ ಕೇಂದ್ರ ಆಗ್ಬೋದು, ರಾಮ್ಸ್ ಯೋಗ ಕೇಂದ್ರ, MM ಲಲಿತಾ ಕಲಾ ಯೋಗ ಕೇಂದ್ರ, RJR ಯೋಗ ಕೇಂದ್ರ, ಎಲ್ಲರ ಸಹಕಾರದೊಂದಿಗೆ ಇವತ್ತು ಏನು ಯೋಗ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದೇ ರೀತಿ ವಿಶ್ವದ ಮೂಲೆ ಮೂಲೆಗಳಲ್ಲೂ ಕೂಡ ಇವತ್ತು ಯೋಗ ದಿನವನ್ನ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಇವತ್ತಿನ ದಿನಗಳಲ್ಲಿ ಮಾನಸಿಕವಾಗಿ ಆರೋಗ್ಯ ಬೇಕು ಅಂದ್ರೆ ಯೋಗ ಅತ್ಯವಶ್ಯಕ. ಯಾವುದೇ ಒಂದು ಡಾಕ್ಟ್ರು ಕೈಲಿ ಆಗದೆ ಇರುವಂತಹ ಒಂದು ಕೆಲಸವನ್ನ ಇವತ್ತು ಯೋಗ ಮಾಡ್ತಾ ಇದೆ. ಈಗ ತಾನೇ ಹೇಳ್ತಾ ಇದ್ರು, ಆಸ್ಪತ್ರೆಯಲ್ಲೂ ಕೂಡ ನಮ್ಗೆ ಎಕ್ಸಸೈಸ್ ಅನ್ನ ಮಾಡಿಸಿದ್ದಾರೆ ಅಂತ ಹೇಳಿ. ಅಷ್ಟು ಪ್ರಮುಖವಾದ ಪಾತ್ರವನ್ನ ನಮ್ಮ ಒಂದು ಆರೋಗ್ಯದ ಮೇಲೆ ಬೀರ್ತಾ ಇರುವಂತಹ ಯೋಗವನ್ನ ಇವತ್ತು ವಿಶ್ವದಾದ್ಯಂತ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಮತ್ತೊಮ್ಮೆ ವಿಶ್ವ ಯೋಗ ದಿನದ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ವಿಜಯ. 10ನೇ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯಗಳು.
ದಿನಾಚರಣೆ ಶುಭಾಶಯಗಳು.
ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಶುಭಾಶಯಗಳು. ಈ 2024ರ ಥೀಮು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ. ಮಹಿಳೆಯ ಆರೋಗ್ಯಕ್ಕೆ ದಿನನಿತ್ಯದ ಜಂಜಾಟದಲ್ಲಿ ಪ್ರತಿದಿನ ಯೋಗದ ಅವಶ್ಯಕತೆ ಇದೆ. ದಿನ ಒಂದು 40 ನಿಮಿಷ ತಮ್ಮ ಆರೋಗ್ಯಕ್ಕಾಗಿ ಮೀಸಲಿಡಬೇಕು. ಪ್ರತಿ ಹಂತದಲ್ಲೂ ಮಹಿಳೆಗೆ ಯೋಗದ ಅವಶ್ಯಕತೆ ಇದೆ. ಹದಿಹರೆಯದಲ್ಲಿ ಮೊಡವೆ ಅಥವಾ ಇತ್ತೀಚಿನ ಜೀವನ ಶೈಲಿಯಿಂದ ಆ ದೇಹದ ಸ್ಥಿತಿ ಹದಗೆಟ್ಟಿದೆ, ಅದನ್ನ ಕಾಪಾಡಿಕೊಳ್ಳಲು ಆರೋಗ್ಯ ಬೇಕು. ನಂತರದ ದಿನಗಳಲ್ಲಿ ಇತ್ತೀಚೆಗೆ PCOD, PCS ಸಮಸ್ಯೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ, ಅದನ್ನು ನಿವಾರಿಸಿಕೊಳ್ಳಲಿಕ್ಕೆ. ಹಾಗೆ ನಂತರ ಗರ್ಭಾವಸ್ಥೆಯಲ್ಲಿ ಪ್ರಸವ ಪೂರ್ವ ಮತ್ತು ಪ್ರಸವ ಪೂರ್ವದಲ್ಲಿ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಹಾಗೂ ಮಹಿಳೆಯ ಬೆನ್ನು ನೋವು ಅಥವಾ ಬೇರೆ ಇನ್ಯಾವುದೋ ಸಮಸ್ಯೆ ಇಲ್ಲ, ಇನ್ನೆಲ್ಲ ಸಮಸ್ಯೆಗಳಿಂದ ಹಾಗೂ ಸುಲಭ ಹೆರಿಗೆಗಾಗಿ ಮಹಿಳೆಗೆ ಯೋಗ ಬೇಕೇ ಬೇಕು. ನಂತರ ಪ್ರಸವದ ನಂತರ ಮೊದಲಿನ ದೇಹ ಸ್ಥಿತಿಯನ್ನ ಕಾಪಾಡಿಕೊಳ್ಳಲು ಯೋಗ ಬೇಕು. ಹಾಗೆ ಇತ್ತೀಚೆಗೆ ತುಂಬಾವಾಗಿ ಕಾಡ್ತಾ ಇರೋದು ಮೆನೋಪಾಸ್. ಮೆನೋಪಾಸ್ ಟೈಮಲ್ಲೂ ಕೂಡ ಮಹಿಳೆಗೆ ಯೋಗದ ತುಂಬಾ ಮಾನಸಿಕ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಳಲಿಕ್ಕೂ ಕೂಡ ಯೋಗ ಬೇಕೇ ಬೇಕು. ಹಾಗಾಗಿ ಇವತ್ತಿನ ಈ ವರ್ಷದ ಇದು ಮಹಿಳಾ ಸಬಲೀಕರಣಕ್ಕಾಗಿ ಯೋಗ ಅತ್ಯಂತ ಮಹತ್ವಪೂರ್ಣವಾಗಿದೆ. ಮತ್ತೊಮ್ಮೆ ಎಲ್ಲರಿಗೂ ಅಂತಾರಾಷ್ಟ್ರೀಯ ಯೋಗ ದಿನದ ಶುಭಾಶಯ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.